ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಫಸ್ಟು ಈ ವರ್ಷದ ಫಸ್ಟು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಗಿಡ ರೀಪಾಟ್ ಮಾಡ್ತೀನಿ, ಯಾಕೆ ಅದೇ ಫಸ್ಟು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವರ್ಷ ಫಸ್ಟು ರೀಪಾಟು ಹಣ್ಣಿನ ಗಿಡ ಮಾಡ್ತಾಯಿದ್ದೀನಿ. ಯಾವ ಹಣ್ಣಿನ ಗಿಡ, ಯಾಕೆ ಅದೇ ಹಣ್ಣಿನ ಗಿಡ ಮಾಡಬೇಕು, ಇವಾಗ ಸರಿಯಾದ ಟೈಮು. ಆ ಥರ ಹಣ್ಣಿನ ಗಿಡ ನಾನು ಹೇಳ್ತೀನಲ್ಲ, ಆ ಥರ ಹಣ್ಣಿನ ಗಿಡ ರೀಪಾಟ್ ಮಾಡೋಕ್ಕೆ. ನೋಡಿ, ಇದು ಒಂದು ಡ್ರಮ್ಮು. ಡ್ರಮ್ಮಲ್ಲಿ ಈ ಥರ ಪ ಸೈಡಲ್ಲಿ ಎರಡು ಹೋಲ್ ಮಾಡಿದ್ದೀನಿ, ಕೆಳಗಡೆ ತಳದಲ್ಲಿ ಎರಡು ಹೋಲ್ ಮಾಡಿದ್ದೀನಿ. ದೊಡ್ಡ ದೊಡ್ಡದಾಗೆ ಹೋಲ್ ಮಾಡ್ಕೊಳ್ಳಿ, ಯಾಕೆಂದರೆ ತಳದಲ್ಲಿ ನಾವು ಎತ್ತಿ ನೋಡೋಕ್ಕಾಗಲ್ಲ, ಒಂದೊಂದು ಸರಿ ಬ್ಲಾಕ್ ಆದರೆ ಹೋಲು. ಅದರಿಂದ ಸೈಡಲ್ಲೂ ಮಾಡ್ಕೊಂಡ್ರೆ ಎರಡೂ ಕಡೆ ಸರಿ ಹೋಗುತ್ತೆ. ನಾವು ಇವಾಗೆಲ್ಲ ರೆಡಿ ಮಾಡ್ತಿದ್ರೆ ಆಪಿ ಬಂದ, ಏನೋ ಮಾಡ್ತಾರೆ ಅಂತ ನೋಡೋಕ್ಕೆ, ನೀನು ಕೆಲಸ ಮಾಡ್ತೀಯಾ ಅಂದ ತಕ್ಷಣ ಆ ಕಡೆ ಹೋಗ್ಬಿಟ್ಟ. ಈ ಥರ ನಾವು ಏನಾದ್ರು ಮಾಡ್ತಾಯಿದ್ರೆ ಬಂದು ನೋಡ್ತಾ ಇರ್ತಾನೆ. ಆಮೇಲೆ ಅದ್ರ ಮೇಲೆ ನಾನು ಪಾಟ್ ಪೀಸ್ ಇಟ್ಬಿಟ್ಟು ಒಂದು ಸ್ವಲ್ಪ ತೆಂಗಿನ ನಾರಿದ್ದರೆ ಇಡಿ, ನನಗೆ ತೆಂಗಿನ ನಾರು ಸಿಗಲಿಲ್ಲ, ಅದರಿಂದ ಈ ಥರ ತೆಂಗಿಂದು ಹಗ್ಗನೇ ಸಿಗುತ್ತಲ್ಲ ಅದನ್ನು ಇಟ್ಟಿದ್ದೀನಿ ಜಾಸ್ತಿ ಇತ್ತು ಅಂತ. ಆಮೇಲೆ ಮಣ್ಣು ಸ್ವಲ್ಪ ಒದ್ದೆ ಮಾಡಿ ಹಾಕಿ, ಇದು ಹುಡಿ ಮಣ್ಣು, ಈ ಮಣ್ಣು ಗಟ್ಟಿಯಾಗಿ ಹಿಡಿದ್ಬಿಟ್ಟು ಹಾಕ್ಬೇಕು. ಆ ಕಡೆ ಈ ಕಡೆ ಮಣ್ಣು ಮೇಲಿಂದ ಹಾಕಿದಾಗ ನಾವು ಇಟ್ಟಿರೋ ಪಾಟ್ ಪೀಸು ಎಲ್ಲ ಆ ಸೈಡ್ ಈ ಸೈಡ್ ಸರಿದ್ಬಿಟ್ರೆ ಹೋಲ್ ಮತ್ತೆ ಓಪನ್ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ನೀವು ಒಬ್ರು ಕೈ ಹಿಡ್ಕೊಂಡು ಇಬ್ಬರು ಮಾಡಿ, ಒಬ್ಬರು ಮಾಡೋಕ್ಕಾಗಲ್ಲ ಈ ಕೆಲಸ. ಒಬ್ಬರು ಮಾಡೋಂಗಿದ್ರಿಗಿನ ಮಣ್ಣು ಒದ್ದೆ ಮಾಡಿ ಮುದ್ದೆ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಆವಾಗ ಅದು ಸರಿಯಲ್ಲ. ಇವಾಗ ನಾನು ಈ ಥರ ಮಾಡಿಬಿಟ್ಟು ಸುಮಾರು ಒಂದು ನಾಲ್ಕು ಇಂಚು ಮಣ್ಣು ಹಾಕ್ತೀನಿ. ಇದು ದೊಡ್ಡದು ಡ್ರಮ್ ಆಗಿರೋದ್ರಿಂದ ಸ್ವಲ್ಪ ಮಣ್ಣು ಹೆಚ್ಚಿಗೆನೇ ಹಾಕ್ತೀವಿ. ಈ ಮಣ್ಣು ಯಾವುದು ಅಂದರೆ ನಾನು ಅರಿಶಿನ ಹಾರ್ವೆಸ್ಟ್ ಮಾಡಿ ಮಿಕ್ಕಿರೋ ಮಣ್ಣು ಇಟ್ಟಿದ್ದೆ ನೋಡಿ, ಅದು ಇದು. ಅದನ್ನು ಸುಮಾರಾಗಿ ಸುರಿತಾ ಇದ್ದೀವಿ. ಒಂದು ನಾಲ್ಕು ಇಂಚು ಮಣ್ಣು ಡ್ರಮ್ಮಲ್ಲಿ ಅಂದರೆ ಸುಮಾರು ಮಣ್ಣು ಹಿಡಿಯುತ್ತಲ್ವ. ಇದು ಸ್ವಲ್ಪ ಕೋಕೋಪೀಟು ಗೊಬ್ಬರ ಎಲ್ಲ ಕಲಸಿರೋ ಮಣ್ಣೇ. ಆಮೇಲೆ ಅದರಲ್ಲಿ ವೇಸ್ಟ್ ಹಾಕಿರೋದು ಮಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹೆಲ್ದಿಯಾಗಿದೆ ಅಂತ. ಬಿಡಿ ಬಿಡಿಯಾಗಿದೆ, ಒಣಗಿದ್ರು ಕೂಡ ಅಂಟಂಟಿಲ್ಲ. ಆಮೇಲೆ ಗೆಡ್ಡೆಗಳಿಲ್ಲ ಜಾಸ್ತಿ, ಸಣ್ಣ ಸಣ್ಣದು ಇರುತ್ತೆ ಅದು. ಅದು ತುಂಬ ದಿನ ಆಯ್ತಲ್ವ ಅದು ಮಣ್ಣು ಎತ್ತಿಟ್ಟು, ಅದರಿಂದ ಸ್ವಲ್ಪ ಒಣಗ್ದಂಗೆ ಆಗಿರುತ್ತೆ. ಇವಾಗ ನಾನು ಒಂದು ಬ್ಯಾಗಷ್ಟು ಗಾರ್ಡನ್ ವೇಸ್ಟ್ ಹಾಕ್ತಿದ್ದೀನಿ. ಈ ಬ್ಯಾಗು ಇಪ್ಪತ್ತೈದು ಕೆ ಜಿ ಚೀಲ ಬರುತ್ತಲ್ಲ, ಅಕ್ಕಿ ಚೀಲ, ಆ ಥರ ಬ್ಯಾಗಲ್ಲಿ ಸುಮಾರು ಒಣಗಿದೆ, ಸ್ವಲ್ಪ ಹಸಿ ಇದೆ. ಮೇಲ್ಗಡೆದು ಹಸಿ ಇತ್ತು, ಕೆಳಗಡೆದು ತುಂಬ ಒಣಗಿದೆ. ಈ ಥರ ಗಾರ್ಡನ್ ವೇಸ್ಟ್ ಹಾಕ್ತಾಯಿದ್ದೀನಿ. ಈ ಥರ ಗಾರ್ಡನ್ ಮಣ್ಣಿನ ಕೆಳಗಡೆ ಮಣ್ಣಾದಮೇಲೆ ಫಸ್ಟು ಇದು ಒಣಗಿರೋದು ವೇಸ್ಟ್ ಹಾಕಿದ್ರೆ ನಾವು ಮೇಲ್ಗಡೆ ಹಸಿದು ಹಾಕೋದ್ರಿಂದ, ಇದು ಹಸಿದು ಗೊಬ್ಬ ಕಿಚನ್ ವೇಸ್ಟ್ ಹಾಕೋದ್ರಿಂದ ನೀರಿನ ಅಂಶ ಎಳೆದಿಟ್ಕೊಳ್ಳೋಕೆ ಸರಿ ಹೋಗುತ್ತೆ, ಬೇಗ ಇದಾಗುತ್ತೆ ಅಂತ. ನೋಡಿ, ಇದರಲ್ಲಿ ನಾನು ಗಾರ್ಡನ್ ವೇಸ್ಟ್ ಹಾಕಿದ್ಮೇಲೆ ತುಂಬ ಮಣ್ಣು ಹಾಕಿಲ್ಲ, ಸ್ವಲ್ಪ, ಯಾಕೆಂದರೆ ಅದು ತಳದಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಕೆಳಗೋಗಂಗೆ. ಆಮೇಲೆ ನೀವು ನೋಡ್ತಾ ಇರಿದು ಡ್ರಮ್ಗೆ ನಾವು ಎಷ್ಟು ವೇಸ್ಟ್ ಹಾಕ್ತೀವಿ, ಅದಾದಮೇಲೆ ಎಷ್ಟು ಕೆಳಗಡೆ ಹೋಗುತ್ತೆ ಅನ್ನೋದು ಇದರಲ್ಲಿ ತೋರಿಸ್ತಾ ಇರ್ತೀವಿ. ಅದಾದಮೇಲೂ ನಾವು ನೀರು ಹಾಕ್ತಾ ಹಾಕ್ತಾ ಅದು ವೇಸ್ಟು ಇನ್ನೂ ಮಣ್ಣು ಕೆಳಗಡೆ ಹೋಗುತ್ತೆ. ಇದಕ್ಕೆ ಫುಲ್ ಮಾಡಿದ್ರೆ ಹೋಗುತ್ತೆ. ನಾವು ಅರ್ಧದಲ್ಲೇ ರೆಡಿ ಮಾಡಿ ಅರ್ಧದಲ್ಲೇ ಇಟ್ಬಿಟ್ರೆ ಪದೇ ಪದೇ ರೀಪಾಟ್ ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಹಸಿದು ಗಾರ್ಡನ್ ಕಿಚನ್ ವೇಸ್ಟು, ಅದರಲ್ಲಿ ಅವರೆಕಾಯಿ ಇದೆ, ಆಮೇಲೆ ಬಟಾಣಿ ಇದು, ಕೊತ್ತಂಬರಿ ಸೊಪ್ಪು, ಪ್ರತಿಯೊಂದು ಈರುಳ್ಳಿದು ಬೆಳ್ಳುಳ್ಳಿದು ಇದ್ರೂ ಕೂಡ ಹಾಕ್ಬಿಡ್ತೀನಿ ನಾನು. ಏನಂದರೆ ಬೇಯಿಸಿರೋದು ಮಾತ್ರ ಹಾಕಲ್ಲ, ಸಾರಾಗಲಿ ಅನ್ನ ಆಗಲಿ ಈ ಥರ ಬೇಯಿಸಿರೋವೇನೂ ಹಾಕಲ್ಲ ನಾನು ಪಾಟ್ಗಳಲ್ಲಿ. ಒಬ್ಬೊಬ್ಬರು ಅದನ್ನು ಹಾಕ್ತಾರೆ, ಅವ್ರವ್ರ ಇಷ್ಟ ಅದು. ನಾನು ಮಾತ್ರ ಬೇಯಿಸಿರೋದೇನು ಹಾಕಲ್ಲ. ಈ ಥರ ಹಸಿ ಕಸ, ಆಮೇಲೆ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಆಮೇಲೆ ಗಾರ್ಡನ್ ವೇಸ್ಟು. ಅದು ಗಾರ್ಡನ್ ವೇಸ್ಟು ಬೆಸ್ಟ್ ಇಲ್ಲದೇ ಇರೋದು, ಈ ಥರ ನೋಡಿ ಹಾಕ್ತೀನಿ. ನೋಡಿ ಇವಾಗ ನಾವು ಅವೆಲ್ಲ ಹಾಕಿ ಅದುಮಿದ ಮೇಲೆ ಮಣ್ಣು ಹಾಕಿ ಎಷ್ಟು ತಳಕ್ಕೋಯ್ತು ನೋಡಿ. ನಾವು ಜಾಸ್ತಿ ಇನ್ನೂ ಒದ್ದೆ ಅಂಶದ್ದು ಏನೂ ಹಾಕಿಲ್ಲ, ಆದ್ರೂ ಅದು ಮಣ್ಣು ಹಾಕಿ ಇದು ಮಾಡಿದಾಗ ಅಷ್ಟು ತಳಕ್ಕೋಗುತ್ತೆ. ನೀರು ಹಾಕಿದಾಗ ಇನ್ನೂ ಹೋಗುತ್ತೆ, ಕೊಳಿತಾ ಕೊಳಿತಾ ಇನ್ನೂ ಕಮ್ಮಿ ಆಗುತ್ತೆ. ಸುಮಾರು ಒಂದು ಚೀಲ ಇದು ಬ್ಯಾಗಲ್ಲಿ ಕಸ ಇದ್ದರೆ ನಾವು ಗೊಬ್ಬರ ಆದಾಗ ಕಾಲು ಚೀಲ ಕೂಡ ಬರಲ್ಲ ಅದು. ಆವಾಗ ನೀವು ಅಂದಾಜು ಮಾಡ್ಕೊಂಡು ಆ ಪಾಟಲ್ಲಿ ಎಷ್ಟು ವೇಸ್ಟ್ ಹಾಕ್ಬೋದು ಅಂತ ನೀವು ನೋಡ್ಕೋಬೋದು. ನೋಡಿ ಇವಾಗ ಇನ್ನೂ ಒಂದಿಷ್ಟು ಸ್ವಲ್ಪ ಅವತ್ತು ನಾನು ಹೇಳಿದ್ದೆ ನೋಡಿ, ಈ ಥರ ಕವರಲ್ಲೂ ಗೊಬ್ಬರ ಮಾಡ್ಬೋದು ಅಂತ. ಅದು ಸುಮಾರಾಗಿದೆ, ತುಂಬ ಜಾಸ್ತಿ ಏನಾಗಿಲ್ಲ, ಸುಮಾರಾಗಿ ಕೊಳ್ತಿದೆ, ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಳ್ತಿರ್ಬೋದು. ಅದನ್ನೆಲ್ಲ ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ ಹಸಿದು. ಹಾಕಾದ್ಮೇಲೆ ನೋಡಿ ಇದು ಮಾವಿನ ಗಿಡ ಹೋದ ಸರಿ ನಿಮಗೆ ಕಾಯಿ ಬಿಟ್ಟಿತ್ತು, ನಾಲ್ಕು ಚಿಕ್ಕದು ಎರಡು ದೊಡ್ಡದು ಕಾಯಿ ಬಿಟ್ಟಿತ್ತು ಆ ಗಿಡ ಇದು. ಇವಾಗ ಅದು ರೂಟ್ ಬೌಂಡ್ ಆಗಿದೆ. ಅದು ಅಲ್ಲದೆ ತಂದ ಮೇಲೆ ಇದನ್ನು ರೀಪಾಟ್ ಮಾಡಿಲ್ಲ, ಫಸ್ಟ್ ಇಟ್ಟಿದ್ದೆ. ಆಮೇಲೆ ಇದರಲ್ಲಿ ಎರೆಹುಳು ಇದೆ ಮೇಲ್ಗಡೆ, ಅದಕ್ಕೆ ನಾನು ಈ ವೇಸ್ಟ್ ಹಾಕಿದ್ದೀನಲ್ವ ಅದ್ರ ಮೇಲೆ ಈ ಮಣ್ಣು ಹಾಕ್ತಾಯಿದ್ದೀನಿ. ಎರೆಹುಳ ಇರುತ್ತೆ, ಅದು ವೇಸ್ಟಿಗೆ ಅವಕ್ಕೆ ಆಹಾರನೂ ಆಗುತ್ತೆ, ನಮಗೆ ಗೊಬ್ಬರನೂ ಆಗುತ್ತೆ ಅನ್ನೋ ಇದಕ್ಕೆ ಮೇಲ್ಗಡೆ ಮಣ್ಣು ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ. ಯಾಕೆಂದರೆ ಎರೆಹುಳ ಇದ್ದರೆ ಇದೇ ಥರ ಇರುತ್ತೆ ಮಣ್ಣು, ತುಂಬ ಗಟ್ಟಿ ಆಗಲ್ಲ. ಇವಾಗ ನಾನು ಆದಷ್ಟು ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ಎರೆಹುಳ ಎಲ್ಲೆಲ್ಲಿದೆಯೋ ನೋಡಿ ನೋಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಆಮೇಲೆ ಅದನ್ನು ಗಾ ಇದು ಮಾವಿನ ಗಿಡನ ತೆಗಿತೀವಿ ನೋಡಿ. ಇವಾಗ ನಾವು ವೇಸ್ಟ್ ಎಷ್ಟು ಹಾಕಿದ್ವಿ ನೀವು ಗೆರೆಗಳು ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಇವಾಗ ನೋಡಿ ಸ್ವಲ್ಪ ಇದು ಸಪೋಟ ಗಿಡ ಹಣ್ಣೆಲ್ಲ ಹಾಳಾಗೋಗಿದ್ವು, ಅವನ್ನ ಸ್ವಲ್ಪ ಹಾಕ್ತಾಯಿದ್ವಿ. ಇದು ಈ ಥರ ನಿಮಗೆ ಯಾವ ವೇಸ್ಟ್ ಇರುತ್ತೆ ಅದನ್ನೆಲ್ಲ ಹಾಕ್ಬೋದು. ಇದು ಇವತ್ತಿನ ಕಿಚನ್ ವೇಸ್ಟು, ಆಲೂಗೆಡ್ಡೆ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಇದೆ ನೋಡಿ ಇದರಲ್ಲಿ. ಇದೆಲ್ಲ ಹಾಕೋದ್ರಿಂದ ನಮಗೆ ಇನ್ನೂ ಒಂದು ಮೂರು ತಿಂಗಳು ಆರು ತಿಂಗಳು ಇದಕ್ಕೆ ಗೊಬ್ಬರ ಕೊಡೋಷ್ಟಿರಲ್ಲ. ಅದರಿಂದ ನಾವು ಈ ಥರ ವೇಸ್ಟ್ ಹಾಕಿ ದೊಡ್ಡ ದೊಡ್ಡವು ಡ್ರಮ್ ಆಗಲಿ ಅಥವಾ ದೊಡ್ಡ ಪಾಟ್ಗಳಾಗಲಿ ರೀಪಾಟ್ ಮಾಡೋದ್ರಿಂದ ನಮಗೊಂದು ಮೂರು ನಾಲ್ಕು ತಿಂಗಳು ಅದೇ ಗೊಬ್ಬರ ಅದಕ್ಕೆ ಸಿಗುತ್ತೆ. ಆಮೇಲೆ ಅದರಲ್ಲಿ ಹಾಕಿರೋ ಗಿಡಗಳು ತುಂಬ ಹೆಲ್ದಿಯಾಗಿ ಬರುತ್ತೆ. ಈ ಹಣ್ಣಿನ ಗಿಡ ಸ್ವಲ್ಪ ಈ ವರ್ಷ ನೋಡಬೇಕು, ಇಷ್ಟೆಲ್ಲ ಮಾಡಿದ್ದೀನಲ್ವ, ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ನೋಡಿ. ಇದು ಕೂಡ ಅರ್ಶಿಣದ್ದೇ, ಯಾಕೆಂದರೆ ವ ಹೆಚ್ಚಾಗಿರೋದೆಲ್ಲ ಒಂದು ಕಡೆ ತುಂಬಿಟ್ಟಿದ್ವಿ, ಇವಾಗ ಅದನ್ನು ಹಾಕ್ಕಂತ ಇದ್ದೀನಿ. ಅರ್ಶಿಣದ್ದು ವಾಸನೆ ಇರುತ್ತೆ ಈ ಮಣ್ಣು, ಅದರಿಂದ ಬೆಸ್ಟೂ ಅಟ್ಯಾಕ್ ಆಗೋದು ಕಮ್ಮಿ ಆಗುತ್ತೆ. ಈ ಮಣ್ಣು ನೀವು ಅರ್ಶಿಣ ಹಾರ್ವೆಸ್ಟ್ ಇರೋ ಮಣ್ಣು ಸ್ಮೆಲ್ ನೋಡಿದರೆ ಗೊತ್ತಾಗುತ್ತೆ, ಅರ್ಶಿಣದ ವಾಸನೆನೇ ಇರುತ್ತೆ. ಆ ಮಣ್ಣು ಬೇರೆ ಗಿಡಗಳು ಹಾಕೋದ್ರಿಂದನೂ ತುಂಬ ಉಪಯೋಗ ಆಗುತ್ತೆ. ನೋಡಿ, ಇವಾಗ ನಾವು ಹಸಿ ಕಸ ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಇವಾಗ ಯಾವ ಜಾಗದಲ್ಲಿ ನಾವು ಇಡಬೇಕು ಅಂತ ಅಂದ್ಕೊಂಡಿದ್ವೋ ಆ ಜಾಗದಲ್ಲಿ, ಇವಾಗ ಮಾವಿನ ಗಿಡ ಇತ್ತಲ್ಲ ಅದೇ ಜಾಗದಲ್ಲೇ ಇದನ್ನ ಇಟ್ಟಿದ್ವಿ. ಸ್ವಲ್ಪ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿಗೆಗಳು ಸ್ವಲ್ಪ ದೂರ ಮಾಡಿ ಇಟ್ಟಿದ್ವಿ. ಇದು ಈ ಗಿಡನ ಇವಾಗ ನಾವು ತೆಗಿತಾ ಇದ್ವಿ ಪಾಟಿಂದ. ಇದು ಸುಮಾರು eighteen inches pot, twenty inches pot ಆದರೆ ಸರಿ ಹೋಗೋದು. ಆವಾಗ ನನ್ನ ಹತ್ರ ಅಷ್ಟೇ ಇತ್ತು. ಚಿಕ್ಕ ಹಣ್ಣಿನ ಗಿಡಗಳಿಗೆ ಆದರೆ ಇದು ಸರಿ ಹೋಗುತ್ತೆ. ಏನಂದರೆ ವರ್ಷ ಎರಡು ವರ್ಷಕ್ಕೆಲ್ಲ ರೀಪಾಟ್ ಮಾಡಬೇಕು. ಇದು ಮಾವಿನ ಗಿಡ ನಾನು ದೊಡ್ಡ ದೊಡ್ಡ ಗಿಡಗಳು ಮಾತ್ರ ಡ್ರಮ್ಮಲ್ಲಿ ಹಾಕಿದ್ದೀನಿ, ಇನ್ನು ಮಿಕ್ಕಿರೋ ಮಾತ್ರ ಇದರಲ್ಲೇ ಇಟ್ಟಿದ್ದೀನಿ, ಈ ಥರದ್ರಲ್ಲೇ. ನೋ ಇವಾಗ ಈ ಥರಲ್ಲಿ ಇಟ್ಟರೆ ನೀವು ಬೇಗ ರಿಪಾಟ್ ಮಾಡಬೇಕು. ಡ್ರಮ್ಮಲ್ಲಿ ಇಟ್ಟರೆ ಪದೇ ಪದೇ ಮಾಡ್ಕೊಳಕ್ಕಾಗಲ್ಲ, ಅದರಲ್ಲೇ ಬೆಳಿಬೇಕಿನ್ನು. ಅಷ್ಟರಲ್ಲೇ ಬೆಳೆಯೋದು ಅಭ್ಯಾಸ ಆಗೋಗುತ್ತೆ. ಅದಕ್ಕೆ ನಾವು ಮೇಲ್ಗಡೆ ಸ್ವಲ್ಪ ಎರೆಹುಳ, ಆಮೇಲೆ ನಾವು ಲ್ಯಾಬ್ ಅಂತ ಹೇಳಿದ್ನಲ್ವ, ಆ ಲಿಕ್ವಿಡ್ಡು ವರ್ಷಕ್ಕೆ ಅಥವಾ ಎರಡು ವರ್ಷದಲ್ಲಿ ಎರಡು ಸರಿ ಕೊಡೋದ್ರಿಂದನೂ ಆ ಮಣ್ಣು ಗಟ್ಟಿಯಾಗಲ್ಲ ಡ್ರಮ್ಮಲ್ಲಿರೋದು. ಆವಾಗವಾಗ ಒಂದು ನಾಲ್ಕೈದು ಇಂಚು ಮಣ್ಣು ತೆಗೆದ್ಬಿಟ್ಟು ಮತ್ತೆ ಇದು ಮಾಡ್ಬೋದು. ನೋಡಿ, ಇವಾಗ ಈ ಥರ ಬಂತು, ಈಸಿಯಾಗೇ ಬಂದ್ಬಿಡುತ್ತೆ. ಈ ಪಾಟಲ್ಲಿರೋದು ಗಿಡಗಳು ತೆಗಿಯೋದು ತುಂಬ ಈಜಿ. ವಾಟ್ರ್ ಬಾಟ್ಲಲ್ಲಿ ಇಟ್ಬಿಟ್ರೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ಇವಾಗ ಆ ಮಣ್ಣೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಬೇರು ಕಟ್ ಮಾಡಬೇಕಾ ಇಲ್ವಾ ಅಂತ ಫಸ್ಟ್ ನೋಡ್ತೀವಿ. ಯಾಕೆಂದರೆ ಆ ಡ್ರಮ್ಮಲ್ಲಿ ಹಿಡಿಯೋಷ್ಟು ನಾವು ಬೇರು ಇಟ್ಕೋಬೇಕು, ಅದಕ್ಕಿಂತ ಜಾಸ್ತಿ ಇಟ್ಕೊಂಡ್ರೆ ಮತ್ತೆ ಇದಾಗುತ್ತೆ. ಅದು ಅಲ್ಲದೆ ಬರೋ ವರ್ಷಕ್ಕೆ ಮತ್ತೆ ಬೇರು ಜಾಸ್ತಿ ಆಗ್ಬಿಡುತ್ತೆ. ಫಸ್ಟ್ ಇದನ್ನು ತೆಗಿತೀವಿ, ತ ಮಣ್ಣೆಲ್ಲ ತೆಗೆದುಬಿಡ್ತೀವಿ ಬೇರಿಂದ ಸುಮ್ಮ, ಯಾಕೆಂದರೆ ಬೇರು ಸಪ್ರೇಟ್ ಮಾಡಿ ಹರಡೋದ್ರಿಂದ ಇವಾಗ ನಾವು ಹಾಕಿರೋ ವೇಸ್ಟಲ್ಲಿ ಇದನ್ನಿಟ್ಟು ಬೇರು ಹರಡ್ಬಿಟ್ಟು ಗಿಡ ರೀಪಾಟ್ ಮಾಡೋದ್ರಿಂದ ಗಿಡಗಳು ಬೇರುಗಳು ಬೇಗನೆ ಗೊಬ್ಬರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅನ್ನೋ ಇದಕ್ಕೆ ಸ್ವಲ್ಪ ಬೇರುಗಳು ಕೂಡ ಬಿಡಿ ಬಿಡಿ ಮಾಡ್ಕೋಬೇಕು. ಆಮೇಲೆ ಈ ಮಣ್ಣನ್ನು ಸ್ವಲ್ಪ ಗಟ್ಟಿಯಾಗಿ ಕೂತಿರುತ್ತಲ್ಲ ಬೇರಲ್ಲಿ, ಮಣ್ಣು ಬೇರುಗಳಿಗೆ ಲೂಸಾಗಿ ಸಿಕ್ಕಂಗೂ ಆಗುತ್ತೆ. ಎಷ್ಟೇ ಲೂಸ್ ಇತ್ತು ಅಂದ್ರೂ ನಾವು ನೀರು ಹಾಕಿ ನೀರು ಹಾಕಿ ಸ್ವಲ್ಪ ಗಟ್ಟಿ ಇರುತ್ತೆ. ನೀವು ನೋಡಿದ್ರೂ ಗೊತ್ತಾಗುತ್ತೆ. ಚಾಕಲ್ಲಿ ನಿಧಾನ ತುಂಬ ಜಾಸ್ತಿ ಏನು ಟೈಟಾಗಿ ಮಾಡ್ತಾಯಿಲ್ಲ, ಇದೇ ಮಣ್ಣು ಸುಮಾರಾಗಿ ಲೂಸಾಗೇ ಇದೆ. ನಾವು ಬೇರು ಕಟ್ಟಾಗ್ದಂಗೆ ತುಂಬ ಬೇರು ಕಟ್ಟ, ಚಿಕ್ಕ ಚಿಕ್ಕ ಬೇರು ಕಟ್ಟಾದರೆ ಏನಾಗಲ್ಲ, ಸ್ವಲ್ಪ ದೊಡ್ಡ ಬೇರುಗಳು ಕಟ್ ಮಾಡೋವಾಗ ಹುಷಾರಾಗಿ ಮಾಡಿ. ಅನುಭವ ಇದ್ದವರು ನೀವು ಆರು ಆರು ಪ್ರೂನಿಂಗ್ ಮಾಡ್ಕೊಬೋದು. ಸ್ವಲ್ಪ ಅನುಭವ ಇಲ್ಲದೆ ಇರೋರು ಲೈಟಾಗಿ ಪ್ರೂನ್ ಮಾಡ್ಕೊಳ್ಳಿ. ಪ್ರೂನ್ ಮಾಡ್ಕೊಂಬಿಟ್ಟು ನೀವು ಗಿಡ ರಿಪಾಟ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನಾವು ಇವಾಗ ನೋಡಿ ಆದಷ್ಟು ಅದನ್ನು ಮಣ್ಣು ತೆಗೆದಿದ್ವಿ. ಮಣ್ಣು ತೆಗೆದು ಫಸ್ಟು ಅದನ್ನು ಇಟ್ಟು ನೋಡ್ತೀವಿ. ನೋಡಿ, ಕೈಯಲ್ಲಿ ಈ ಥರ ಬೆಳ್ಳಲ್ಲಿ ಈ ಥರ ಅಂದ್ಬಿಟ್ರೇ ಮಣ್ಣು ಬರುತ್ತೆ. ಎಷ್ಟು ಲೂಸಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಸುಮಾರು ಎರಡೂವರೆ ವರ್ಷದ ಗಿಡ ನಾನು ತಂದು ಹಾಕಿರೋದು ಆ ಪಾಟಲ್ಲೇ. ಆದ್ರೂ ಅಷ್ಟೇನು ಗ ಇದಾಗಿಲ್ಲ. ನಾ ಏನಂದರೆ ಬೇರು ತುಂಬ ಬೆಳೆದಿದೆಯಲ್ಲ, ಬರೋ ವರ್ಷಕ್ಕೆ ಇನ್ನೂ ಬೆಳೆದ್ರೆ ನಮಗೆ ಇದರ ಅದರಲ್ಲಿ ಬರೋ ಮಾವಿನಕಾಯಿ ಕಮ್ಮಿ ಆಗ್ಬೋದು. ಅದು ಅಲ್ಲದೆ ಡ್ರಮ್ಮಲ್ಲಿ ರೀಪಾಟ್ ಮಾಡೋದ್ರಿಂದ ನಾವು ಪದೇ ಪದೇ ಮಾಡೋಷ್ಟಿರಲ್ಲ ಅನ್ನೋದಕ್ಕೆ ಇವತ್ತು ಡ್ರಮ್ ಇತ್ತಲ್ವ, ಅದನ್ನು ಮಾಡ್ತಾಯಿದ್ದೀನಿ. ಈ ಥರ ಚಾಕು ಅಥವಾ ಚೂಪಾದ ಏನಾದ್ರು ಇದ್ರಿಗಿನ್ನ ನೀವು ಈ ಥರ ಮಣ್ಣು ನಿಧಾನವಾಗಿ ಇದು ಮಾಡ್ಕೊಳ್ಳಿ. ಮಾಡ್ಕೊಂಡು ನಾವು ಸ್ವಲ್ಪ ಬೇರೆಲ್ಲ ಕಟ್ ಮಾಡಿದ್ವಿ. ಬೇರೆಲ್ಲ ಕಟ್ ಮಾಡಿದ್ದು ಸ್ವಲ್ಪ ಇಲ್ಲಿ ಸ್ಕಿಪ್ ಆಗೋಯ್ತು. ದ ಸುತ್ತ ಇರೋದು ಸ್ವಲ್ಪ ಕೆಳಗಡೆ ಇದ್ವಲ್ಲ ಅದನ್ನು ಮಾತ್ರ ಕಟ್ ಮಾಡಿದ್ವಿ. ನಮಗೆ ಜಾಸ್ತಿ ಸುತ್ತ ಇರೋದು ಹಂಗೆ ಬಿಟ್ಟಿದ್ವಿ. ನೋಡಿ, ಇನ್ನೂ ಬೇರು ಕಟ್ ಮಾಡಿದ್ರೂ ಇನ್ನೂ ಒಂಚೂರು ಹಿಡಿತಾ ಇಲ್ಲ. ಯಾಕೆಂದರೆ ನಾವು ಹಿಡಿತಾ ಇಲ್ಲ ಅಂತ ಮಣ್ಣು ತೆಗೆದು ಇದನ್ನು ಕೆಳಗಿಟ್ಟರೆ ಕೆಳಗಡೆ ಹಾಕಿರೋ ವೇಸ್ಟ್ ಕೊಳ್ತಾಗ ಇನ್ನೂ ಕೆಳಗಡೆ ಹೋಗುತ್ತೆ. ಅದರಿಂದ ನೋಡಿ ಇವಾಗ ನಾವು ಕಟ್ ಮಾಡ್ತಾಯಿದ್ವಿ. ಕಟ್ ಮಾಡಿಬಿಟ್ಟು ಇಟ್ಟು ಇಟ್ಟು ನೋಡ್ತೀವಿ ಮತ್ತೆ ಒಂದು ಸರಿ. ಎಲ್ಲ ಬೇರಲ್ಲಿ ಇರೋ ಪೂರ್ತಿ ಮಣ್ಣು ತೆಗೆದಿದ್ದೀವಿ. ಇವಾಗ ನೋಡಿದರೆ ಗೊತ್ತಾಗುತ್ತೆ ಪೂರ್ತಿ ಬೇರೆಲ್ಲ ಕಾಣಿಸ್ತಾ ಇದೆ, ಎಷ್ಟು ಬೇರು ಬಂದಿದೆ ಅಂತ. ಇವಾಗ ನೋಡಿ ದೊಡ್ಡದು ದಪ್ಪ ಇದೆಯಲ್ಲ, ಅದನ್ನು ಮಾತ್ರ ನಾನು ಕಟ್ ಮಾಡ್ತೀನಿ. ಇದು ಕಸಿ ಗಿಡ. ಕಸಿ ಗಿಡ ಇರೋದ್ರಿಂದ ಇದು ತಾಯಿ ಬೇರು ಕಟ್ ಮಾಡಿದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದು ಏನಿರಲ್ಲ. ಯಾಕೆಂದರೆ ಕ ಕಸಿ ಗಿಡದಿಂದನೇ ಬಂದಿರ್ತಲ್ವ, ಅದೇನಾಗಲ್ಲ. ನಾವು ಇವಾಗ ಪಾ ಇದು ಡ್ರಮ್ಮಲ್ಲಿ ಇಡೋಕ್ಕೆ ಎಷ್ಟು ಹೈಟ್ ಬೇಕೋ ನೋಡ್ಕೊಂಡು ಅದರ ಪ್ರಕಾರ ಕಟ್ ಮಾಡ್ತಾಯಿದ್ವಿ. ಮೇಲ್ಗಡೆದು ಏನೂ ಕಟ್ ಮಾಡಿಲ್ಲ, ಕೆಳಗಡೆ ಮಾತ್ರ ಎಕ್ಸ್ಟ್ರಾ ಕಟ್ ಮಾಡ್ತಾಯಿದ್ವಿ. ಈ ಥರ ಕಟರು ಹೊಸದು ಈ ಸರಿ ಸ್ಟಾರ್ಟಿಂಗು ಅದು ಹಳೇದೆಲ್ಲ ಸ್ವಲ್ಪ ಮಂಡಾಗಿತ್ತು ಅಂತ ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡೆ ಹೊಸ್ದಾಗಿ. ಇದೇ ಫಸ್ಟ್ ಗಿಡ ರಿಪಾಟ್ ಮಾಡ್ತಾಯಿರೋದು, ಅದಕ್ಕೆ ಹೊಸ್ದಾಗೆ ಮಾಡೋಣ ಅಂತ ಮಾಡ್ತಾಯಿದ್ವಿ. ಇದನ್ನು ಮಾಡಿ ಈ ಗಿಡ ಸೆಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಆ ಎಲೆಗಳೆಲ್ಲ ತೆಗೆದಿಲ್ಲ, ನಾವು ಎಲೆಯನ್ನು ತೆಗೆದಿಲ್ಲ. ಆಮೇಲೆ ಮಾವಿನ ಗಿಡದಲ್ಲಿ ಎಲ್ಲ ಕಡೆ ಚಿಗುರು ಬಂದರೂ ನಮ್ಮ ಗಿಡದಲ್ಲಿ ಚಿಗುರು ಬಂದಿಲ್ಲ ಅಲ್ವಾ, ನೋಡ್ಬೇಕು ರೀಪಾಟ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಗೊತ್ತಾದಾಗ ಕೊಡ್ತೀವಿ. ನೋಡಿ ಇವಾಗ ಬೇರು ಕಟ್ ಮಾಡಿದ್ಮೇಲೆ ಸಾಕು ಅನ್ನಿಸ್ತು ನಮಗೆ. ಯಾಕೆಂದರೆ ಇವಾಗ ಮಣ್ಣು ಹಾಕ್ತೀವಲ್ಲ, ಮಣ್ಣು ನಾವು ಮಣ್ಣು ಆ ಗಿಡಕ್ಕೆ ಮಣ್ಣಿನ ಕಲೆ ಕಾಣುತ್ತೆ ನೋಡಿ, ಅಲ್ಲೇವರೆಗೂ ಮಣ್ಣು ಬಂದರೆ ಸಾಕಾಗುತ್ತೆ. ನೆಕ್ಸ್ಟು ಅದು ಕೆಳಗಡೆ ಕೊಳೆತು ಕೊಳೆತು ಕೆಳಗಡೆ ಹೋದಾಗ ಇನ್ನೂ ಕೆಳಕ್ಕೆ ಹೋಗುತ್ತೆ ಗಿಡ. ಆವಾಗ ನಾನು ನೆಕ್ಸ್ಟು ಮುಂದೆ ನಾವು ಆ ಗಿಡ ಪೂರ್ತಿ ಕೆಳಗಡೆ ಹೋದಾಗ ಅದನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ ಬೇಕಾದ್ರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಡ್ರಮ್ಮಲ್ಲೇ ಅರ್ಧಕ್ಕೆ ಇಟ್ಬಿಡ್ತಾರೆ. ಆವಾಗ ನಮಗೆ ಕೆಳಗಡೆ ಬೇರೆ ಎಳೆಯೋಕ್ಕೆ ಜಾಗ ಸಿಗಲ್ಲ. ನಾನು ಪ್ರತಿ ಸರಿ ರೀಪಾಟ್ ಮಾಡಿದಾಗೂ ಇದು ವಿಷಯ ಹೇಳ್ತಾನೆ ಇರ್ತೀನಿ. ಆದ್ರಂತೂ ತುಂಬ ಜನ ನೋಡಿದ್ದೀನಿ ನಾನು, ಅರ್ಧಕ್ಕೆ ಮಣ್ಣು ಹಾಕಿ ಗಿಡ ಇಟ್ಟು ಮೇಲೆ ಅರ್ಧ ಮಣ್ಣು ಹಾಕ್ಬಿಡ್ತಾರೆ. ಆ ಥರ ಮಾಡಿದಾಗ ನಿಮಗೆ ಬೇರು ಬೇಗನೆ ಕೆಳಗಡೆ ಜಾಗ ಇಲ್ಲದೆ ಬೇಗನೆ ಬೆ ರೂಟ್ ಬೌಂಡ್ ಆಗುತ್ತೆ. ಮತ್ತು ನೀವು ಪದೇ ಪದೇ ಮಾಡಬೇಕು ಅನಿಸುತ್ತೆ. ಅದರಿಂದ ನಾವು ಸ ಆದಷ್ಟು ಮುಕ್ಕಾಲು ಭಾಗದ ಮೇಲೆ ಇಟ್ಕೊಂಡ್ರೆ ನಿಮಗೆ ವೇಸ್ಟೆಲ್ಲ ಕೊಳೆತು ಇದು ಹೋದಾಗ ನಮಗೆ ಕರೆಕ್ಟು ಯಾವ ಹೈಟಿಗೆ ಬೇಕೋ ಅದೇ ಹೈಟಲ್ಲೇ ಗಿಡ ಇರುತ್ತೆ. ನೋಡಿ ಇವಾಗ ಅದನ್ನು ಮಣ್ಣು ಹಾಕ್ತಾಯಿದ್ದೀವಿ ಸುಮಾರು.
ಆ ಪಾಟಲ್ಲಿರೋ ಮಣ್ಣಲ್ಲದೆ ಒಂದು ಬಕೆಟ್ ಮಣ್ಣು ಹಿಡ್ದಿದೆ, ವೇಸ್ಟು ಹಿಡ್ದಿದೆ. ಇಷ್ಟು ಆ ಡ್ರಮ್ಮಲ್ಲಿ ಬೇಕಾಗುತ್ತೆ. ಇದು ನಾನು ಚೇಪೆ ಗಿಡದಲ್ಲೂ ಈ ಥರನೇ ಮಾಡಿರೋದು. ಇವಾಗ ಚೀಪೆ ಗಿಡದಲ್ಲಿ ಆಲ್ಮೋಸ್ಟ್ ಎಷ್ಟು ಮಣ್ಣು ಕೆಳಗಡೆ ಹೋಗಿ ಎಲ್ಲ ಇದೆ. ಹಳೆ ಗಿಡ, ಹಳೆ ವಿಡಿಯೋಗಳು ನೋಡಿದವ್ರಿಗೆ ಗೊತ್ತಿರುತ್ತೆ ಡ್ರಮ್ಗಳಾಗಿರೋ ಪ ಇವಾಗ ಸಪೋಟ ಗಿಡನೂ ರೀಪಾಟ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ದಿನಕ್ಕೆ ನೋಡಿಸ್ತೀನಿ ಅದು ಯಾವ ಥರ ಹೋಗುತ್ತೆ ಅಂತ. ಈ ಥರ ನಾವು ಜಾಸ್ತಿ ಕೆಳಗಡೆ ವೇಸ್ಟ್ ಹಾಕಿ ಇದು ಮಾಡಿದಾಗ ಗಿಡಕ್ಕೆ ಎನರ್ಜಿ ಜಾಸ್ತಿ ಸಿಗುತ್ತೆ ಅನ್ನೋ ಇದಕ್ಕೆ ನಾವು ಜಾಸ್ತಿನೂ ಹಾಕಬೇಕು. ಗಿಡ ಮುಂದೆ ಕೆಳಗಡೆ ಬೇರಿಳಿಯೋಕ್ಕೆ ಸ್ವಲ್ಪ ನಾವು ಮೊದಲೇ ಜಾಗ ಜಾಸ್ತಿ ಬಿಟ್ಕೊಟ್ಟಂಗಿರುತ್ತೆ. ನಾವು ಆವಾಗ ತುಂಬ ಇದನ್ನು ರಿಪಾಟೇ ಮಾಡೋಕ್ಕಾಗಲ್ಲ ಅಲ್ವಾ, ಮತ್ತು ಅದಕ್ಕೆ ಅದನ್ನು ನಾವು ಜಾಸ್ತಿ ವೇಸ್ಟ್ ಹಾಕಿ ಆದಷ್ಟು ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ನೀರು ಹಾಕ್ತಾ ಹಾಕ್ತಾ ಈಗ ಬೇರು ಜೊತೆಗೆ ಅದನ್ನು ಕೆಳಗಡೆ ಗಿಡ ನಿಧಾನವಾಗಿ ಇಳ್ಕೊಂಡು ಹೋಗುತ್ತೆ. ಆಮೇಲೆ ಫಸ್ಟ್ ಸ್ಟಾರ್ಟಿಂಗು ನಾನು ಗಿಡ ರೀಪಾಟ್ ಆದಮೇಲೆ ಸ್ವಲ್ಪ ದೊಡ್ಡ ಗಿಡ ಅಲ್ವಾ, ಒಂದೊಂದು ಸರಿ ಇನ್ನೂ ಬೇರೆಲ್ಲ ಕೆಳಗಡೆ ಹರಡೋ ತನಕ ವಾಲ್ ಬಿಡೋ ಚಾನ್ಸ್ ಇರುತ್ತೆ. ಅದಕ್ಕೆ ನೀವು ಏನಾದ್ರು ಇದು ಸಪೋರ್ಟ್ ಕೊಡಬೇಕು, ಸಪೋರ್ಟ್ ಕೊಟ್ಟು ಕಟ್ಕೋಬೇಕು. ಇಲ್ಲ ಅಂದರೆ ಗಾಳಿ ಗಿಳಿ ಬಂದಾಗ ನಾವು ರೀಪಾಟ್ ಮಾಡಿದಾಗ ಗಿಡ ವಾಲ್ ಬಿಟ್ಟರೆ ಬೇರು ಅಲ್ಲಾಡಿದ್ರೆ ಆ ಗಿಡ ಸತ್ತೋಗೋ ಚಾನ್ಸು ಇರುತ್ತೆ. ಇವನ್ನೆಲ್ಲ ನಾವು ಹಣ್ಣಿನ ಗಿಡ ರೀಪಾಟ್ ಮಾಡಿದಾಗ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ದೊಡ್ಡ ಗಿಡಗಳು ಆಲ ಆದಷ್ಟು ದೊಡ್ಡ ಗಿಡ ರೀಪಾಟ್ ಮಾಡಿದಾಗ ಅದಕ್ಕೆ ಸಪೋರ್ಟ್ ಕೊಟ್ಟು ನಾವು ದಾರ ಕಟ್ಟಿ ಗಾಳಿ ಬಂದ್ರೂ ಅಲ್ಲಾಡ್ದಂಗೆ ನೋಡ್ಕೋಬೇಕು ಅದನ್ನು. ಅದು ಬೇರು ಇಳ್ಕೊಳ್ಳೋದು, ಹೊಸ ಬೇರುಗಳು ಬಂದು ಮಣ್ಣಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳೋವರೆಗೂ ನಾವು ಆ ಗಿಡನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡು ಕೇರ್ ಮಾಡ್ಕೊಂಡು ಇರಬೇಕು. ಯಾಕೆಂದರೆ ಮೊದಲು ಒಂದು ಸರಿ ಇದು ಕೆಲಸ ನಡಿಬೇಕಾದ್ರೆ ಸಪೋಟ ಗಿಡ ಕೆಲಸದವ್ರು ಆ ಥರ ಬೇರು ಅಲ್ಲಾಡಿಸ್ಬಿಟ್ಟು ಸತ್ತೇ ಹೋಯ್ತು, ಆ ಥರ ಆಗುತ್ತೆ. ರೀಪಾಟ್ ಮಾಡಿದಾಗ ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಅಂದರೆ ಹೊಸ ಚಿಗುರು ಬರೋವರೆಗೂ ನಾವು ಅದನ್ನು ತುಂಬ ಕೇರ್ ಮಾ ನೋಡಬೇಕು. ನೋಡಿ, ಇವಾಗ ಡ್ರಮ್ಮು ಫುಲ್ಲು ಮಾಡಿದ್ದೀವಿ ಮಣ್ಣು ನಾವು. ಆಮೇಲೆ ನಿಮಗೆ ಗಿಡದಲ್ಲಿ ಮಣ್ಣಿನ ಕಲೆ ಇಲ್ಲ. ಆಮೇಲೆ ಕಸಿ ಮಾಡಿರೋದು ಮೇಲಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಕಸಿ ಮಾಡಿರೋದು ಪಾಯಿಂಟು ಮಣ್ಣೊಳಗೆ ಹೋಗಬಾರ್ದು, ಅದನ್ನೊಂದು ನಾವು ಗಮನ ಇಟ್ಕೋಬೇಕು. ಇದಾದಮೇಲೆ ಎಪ್ಸಮ್ ಸಾಲ್ಟ್ ಹಾಕಬೇಕು. ಖಂಡಿತ ರೀಪಾಟ್ ಮಾಡಿದಾಗ ಎಪ್ಸಮ್ ಸಾಲ್ಟ್ ಮೊದಲು ಹಾಕೇ ಹಾಕಿ ಅವಾಗ ಬೇರು ತೆಗೆದಿರ್ತೀವಲ್ಲ, ಆ ಶಾಖಕ್ಕೆ ಗುರಿ ಆಗೋದು ತಪ್ಪುತ್ತೆ. ಆಮೇಲೆ ಬೇರುಗಳು ಇಳ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಎಪ್ಸಮ್ ಸಾಲ್ಟ್. ಅದರಿಂದ ನಾವು ಎಪ್ಸಮ್ ಸಾಲ್ಟ್ ಮಾತ್ರ ಮರಿಬೇಡಿ. ಇವಾಗ ನಿಧಾನವಾಗಿ ಇದೇ ಥರ ಕೈ ಇಟ್ಟು ನೀರು ಹಾಕ್ಬೇಕು. ಪೈಪಿಂದನೋ ಅಥವಾ ಬಕೆಟಿಂದನೋ ಜೋರಾಗಿ ಹಾಕ್ಬಾರ್ದು. ಯಾಕೆಂದರೆ ಅವಾಗ ಇನ್ನೂ ಚಿಕ್ಕ ಚಿಕ್ಕ ಬೇರು ಕೆಳಗಡೆ ಇಳ್ದಿರುತ್ತೆ, ಮೇಲ್ಗಡೆ ಮರ ಜಾಸ್ತಿ ಇರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.